ನಮಸ್ಕಾರ ಎಲ್ರಿಗೂ, raju U K ಕಿಚನ್ಗೆ ಸ್ವಾಗತ. ನನ್ನ ಮಗಳು ಬರ್ತಡೇ ಅದ ರೀ ಇವತ್ತು. ಕೇಕ್ ಮಾಡೀನಿ ರೀ, ಹೆಂಗೆ ಮಾಡೀನಿ ನೋಡಂಬರ್ರಿ. ಬಾಳೆಹಣ್ಣಿನಿಂದ ಮಾಡುವ ಕೇಕ್ ಅದ ರೀ ಇದು. ಓವೆನ್ ಇಲ್ಲಾರ್ದನೂ ಮಾಡ್ಬೋದು ರೀ. ಬೆಣ್ಣೆ ಹಾಕಿಲ್ಲ, ಎಗ್ ಹಾಕಿಲ್ಲ. ಎಗ್ಗು ಎಲ್ರಿಗೂ ಇಷ್ಟ ಆಗಲ್ಲ, ಕೆಲವೊಬ್ರು ತಿಂದೇ ಇರೋರು ಇರ್ತಾರೆ. ಅಂಥವ್ರಿಗೆಲ್ಲ ಬೆಸ್ಟು banana cake. ಹೆಂಗೆ ಮಾಡಬೇಕು, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಂಬರ್ರಿ. ನಾನಿಲ್ಲಿ ಬಾಳೆಹಣ್ಣು ತೊಗೊಂಡೇನಿ ರೀ. ಮ್ಯಾಲಿನ ಸಪ್ಪೆ ಎಲ್ಲ ಸುಲಿದು ತೊಗೊಂಡೇನಿ ರೀ ನಾನು. ಈ ಥರ ಸ್ವಲ್ಪ ಜಾಸ್ತಿ ಹಣ್ಣಾಗಿರೋದು ತೊಗೋರಿ ಬಾಳೆಹಣ್ಣು. ದೊಡ್ಡ ಬಾಳೆಹಣ್ಣಾದರೆ ಮೂರಾದರೆ ಕರೆಕ್ಟ್ ಆಗ್ತದೆ. ನಾ ಇಲ್ಲಿ ಸಣ್ಣ ಸಣ್ಣದು ಬಾಳೆಹಣ್ಣು ತೊಗೊಂಡೇನಿ ರೀ, ಜವಾರಿ ಬಾಳೆಹಣ್ಣು. ಎಣ್ಣೆ ಬೇಕ್ರಿ, ನಿಂಬೆಹಣ್ಣು, ಮೈದಾ ಹಿಟ್ಟು, ಹಾಲು, ಸಕ್ಕರೆ, ಸೋಡಾ, ಇದು ಬೇಕಿಂಗ್ ಸೋಡಾ ಅದ ರೀ, ಏಲಕ್ಕಿ, ಬಾದಾಮ, ತುಪ್ಪ ಇಷ್ಟು ತೊಗೊಂಡೇನಿ ರೀ ನಾನು. ಬಾದಾಮ್ ಪೌಡ್ರ ಮತ್ತು ಈನೋ. ನಿಮ್ಮ ಹತ್ರ ಬೇಕಿಂಗ್ ಪೌಡ್ರ ಇದ್ರೆ ಈನೋ ಸ್ಕಿಪ್ ಮಾಡಿರಿ. ನನಗಿಲ್ಲಿ ನಮ್ಮ ಊರಲ್ಲಿ ಬೇಕಿಂಗ್ ಪೌಡ್ರ್ ಸಿಗಲಿಲ್ಲ, ಹಾಗಾಗಿ ಈನೋ ನಾ ಯೂಸ್ ಮಾಡ್ಲಿಕತ್ತೀನಿ ರೀ. ಇಷ್ಟೆಲ್ಲ ಸಾಮಗ್ರಿ ಬೇಕ್ರಿ. ಈಗ ಹೆಂಗೆ ಮಾಡೋದು ನೋಡಂಬರ್ರಿ. ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿ ಒಳಗೆ ಈ ಥರ ಬರ್ನಲ್ ಇಟ್ಕೋರಿ ಅಥವಾ ಯಾವುದಾದ್ರೂ ಸ್ಟ್ಯಾಂಡ್ ಇಟ್ಕೋರಿ. ಹತ್ತು ನಿಮಿಷ ಇದನ್ನು ಹೀಗೆ ಬಿಡ್ಬೇಕ್ರಿ. ಈಗ ಕೇಕ್ ಮಾಡೋಕೆ ಹಿಟ್ಟು ರೆಡಿ ಮಾಡ್ಕೊಳಂಬರ್ರಿ. ಮಿಕ್ಸಿ ಜಾರೊಳಗೆ ಮೊದಲ ನಾ ಇಲ್ಲಿ ಬನಾನ ಹಾಕ್ಕೊಳಕತ್ತೀನಿ ನೋಡ್ರಿ, ಕಟ್ ಮಾಡಿಕೊಂಡು. ನೀವು ಕೇಕ್ ಜಾಸ್ತಿ ಮಾಡ್ತಿದ್ರಂದ್ರೆ ಸ್ವಲ್ಪ ಜಾಸ್ತಿ ಬಾಳೆಹಣ್ಣು ತೊಗೋರಿ. ಇದೇ ಜಾರಿಗೆ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ನಾ ಕೇಕ್ ಮಾಡೋ ಕ್ವಾಂಟಿಟಿಗೆ ಇಷ್ಟು ಸಕ್ಕರೆ ಸಾಕಾಗ್ತದೆ ರೀ. ನೀವೇನಾದರೂ ಹೆಚ್ಚಿಗೆ ಅಥವಾ ಕಡಿಮೆ ಮಾಡಬೇಕಾದ್ರೆ ಸಕ್ಕರೆ ನೋಡಿಕೊಂಡು ಹಾಕೋರಿ. ಈಗ ಎರಡು ಸ್ಪೂನಷ್ಟು ಎಣ್ಣೆ ನಾ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಎಲ್ಲ ಹಾಕಾದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೊಂಬರ್ರಿ ಇದನ್ನು. ಸ್ವಲ್ಪ ನುಣ್ಣಗೆ ಸಾಫ್ಟಾಗಿ ರುಬ್ಕೋರಿ ನೋಡಿರಿ, ಈ ಥರ ಆಗಬೇಕು. ರುಬ್ಬಿಟ್ಕೊಂಡಿರೋ ಬನಾನ ಪೇಸ್ಟಿಗೆ ಈಗ ನಾ ಒಂದು ಬೌಲ ಮೈದಾ ಹಾಕ್ಕೊಳಕತ್ತೀನಿ ನೋಡಿರಿ. ಸೋಸ್ಕೊಂಡು ಇಟ್ಕೊಂಡಿರೋ ಮೈದಾ ಹಿಟ್ಟು ಅದರಿದು, ನೋಡಿಕೊಂಡು ಹಾಕೋರಿ. ಇಷ್ಟು ಬನಾನಕ್ಕೆ ಒಂದು ಬೌಲು ಕರೆಕ್ಟ್ ಆಗ್ತದೆ ರೀ. ನಾ ದೊಡ್ಡ ಬೌಲಿಂದ ಒಂದು ಬೌಲು ಮೈದಾ ಹಿಟ್ಟು ಹಾಕ್ಕೊಂಡೀನಿ. ಅರ್ಧ ಕಪ್ಪ ಹಾಲು ಹಾಕೋಬೇಕ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋತೀನಿ ರೀ. ನೋಡಿರಿ, ಈ ತುಪ್ಪ ಒಂದು ಎರಡು ಸ್ಪೂನ್ ಆಗ್ಬೋದು ಅಷ್ಟು ಹಾಕ್ಕೊಂಡೀನಿ. ಇದೆಲ್ಲ ಹಾಕ್ಕೊಂಡು ಮಿಕ್ಸರ್ಗೆ ಹಾಕೋಬೇಕ್ರಿ. ಈ ಬನಾನ ಮೈದಾ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಕೈಯಿಂದ ಮಿಕ್ಸ್ ಮಾಡಿದ್ರೆ ಅಷ್ಟೊಂದು ಸರಿಯಾಗಿ ಆಗಲ್ಲ, ಹಾಗಾಗಿ ಮಿಕ್ಸಿಗೆ ಹಾಕೋರಿ. ಕೇಕ್ ಬ್ಯಾಟ್ರನ್ನ ಈ ಥರ ರೆಡಿ ಆಗ್ಯದ ನೋಡ್ರಿ. ಇದೇ ಥರ ಇರಬೇಕು. ಏನಾದರೂ ತೆಳುವಾಗಿತ್ತು ಅಂದ್ರೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಮಾಡ್ಕೋರಿ. ಈಗ ಏಲಕ್ಕಿ ಪುಡಿ ಹಾಕೊಳಕತ್ತೀನಿ ರೀ. ನೀವು ಬೇಕಾದ್ರೆ ವೆನಿಲಾ ಎಸೆನ್ಸ್ ಹಾಕೋಬೋದು ರೀ, ಫ್ಲೇವರ ಚಲೋ ಇರ್ತದೆ ರೀ. ಹಾಗಾಗಿ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೊಂಡೀನಿ ರೀ.
ಒಂದೂವರೆ ಸ್ಪೂನಷ್ಟು ಬಾದಾಮಿ ಹಾಲಿನ ಪುಡಿ ಹಾಕ್ಕೊಳಕತ್ತೀನಿ ರೀ, ಫ್ಲೇವರ್ ಸಲುವಾಗಿ. ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋರಿ. ನಾನಿಲ್ಲಿ ನಿಂಬೆಹಣ್ಣು ತೊಗೊಂಡಿದ್ನಲ್ರಿ, ಬೇಕಿಂಗ್ ಪೌಡ್ರ್ ಇದ್ರೆ ಬೇಕಿಂಗ್ ಪೌಡ್ರ್ ಹಾಕೋರಿ, ನಿಂಬೆಹಣ್ಣು ಸ್ಕಿಪ್ ಮಾಡಿರಿ. ಒಂದು ಟೇಬಲ್ ಸ್ಪೂನಷ್ಟು ಸೋಡಾ ಹಾಕೊಂಡೇನಿ ರೀ. ಇದೇ ಮಿಶ್ರಣಕ್ಕೆ ನಾ ಈನೋ ಹಾಕ್ಕೊಳಕತ್ತೀನಿ ರೀ. ಈನೋ ಬದಲಿಗೆ ನೀವು ಬೇಕಿಂಗ್ ಸೋಡಾ ಹಾಕೋಬೋದು ರೀ. ಬೇಕ್ರ್ಯಾಗ, ಸಿಟಿ ಒಳಗಾದ್ರೆ ಅಂಗಡಿ ಒಳಗೆ ಸಿಗ್ತದೆ ರೀ. ಇದ್ರ ಮೇಲೆ ನಿಂಬೆಹಣ್ಣಿಂದು ರಸ ಹಾಕೋರಿ. ನಿಂಬೆ ಹಣ್ಣಿನ ರಸ ಹಾಕಿದ ಕೂಡಲೇ ಈ ಥರ ಬಬಲ್ಸ್ ಬರ್ಲಕ್ಕೆ ಸ್ಟಾರ್ಟ್ ಆಗ್ತದೆ ರೀ. ಅದನ್ನು ಈ ಥರನೇ ಒಂದು ಸೈಡ ತಿರ್ವ್ಯಾಡ್ಕೋರಿ. ಮಿಕ್ಸಿಂಗ ಒಂದೇ ಸೈಡ್ ಮಾಡ್ಕೋಬೇಕು. ನೆನಪಿರಲಿ, ಸೋಡಾ ಮತ್ತು ಈನೋ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಹೊರಗಡೆ ಬಿಡಬಾರ್ದು. ಈ ಥರ ಒಂದು ಪಾತ್ರೆ ತೊಗೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕೋರಿ. ಹಾಕ್ಕೊಂಡು ಈ ಥರ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಮೈದಾ ಹಿಟ್ಟು ಹಾಕೋಬೇಕ್ರಿ. ಮೈದಾ ಹಿಟ್ಟು ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಈ ಥರ ಮಾಡ್ಕೋರಿ. ತಾನೇ ಎಲ್ಲ ಕಡೆಗೆ ಆಗಿಬಿಡ್ತದೆ. ಎಕ್ಸ್ಟ್ರಾ ಹಿಟ್ಟನ್ನು ತೊಗೊಂಡು ಬಿಡ್ಬೇಕ್ರಿ ಇದ್ರೊಳಗಿಂದು. ಈ ಥರ ರೆಡಿ ಆಗ್ಯದ ನೋಡ್ರಿ. ಇದ್ರಾಗ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟನ್ನು ಹಾಕೊಳಕತ್ತೀನಿ ನಾನು. ನಿಮ್ಮ ಹತ್ರ ಕೇಕ್ ಟೀನ್ ಇದ್ರೆ ಅದ್ರೊಳಗೆ ಮಾಡ್ಕೋರಿ. ನಾನು ಈ ಪಾತ್ರೆ ಒಳಗೆ ಮಾಡ್ಲಕತ್ತೀನಿ ರೀ. ಆದಷ್ಟು ಜರ್ಮನ್ ಪಾತ್ರೆ ಒಳಗೆ ಮಾಡ್ಕೊರಿ, ಸ್ಟೀಲ್ ಪಾತ್ರೆ ಒಳಗೆ ಮಾಡ್ಕೋಬೇಡ್ರಿ, ಹೊತ್ತೋ ಸಾಧ್ಯತೆ ಇರ್ತದೆ. ಈ ಥರ ನೆಲಕ್ಕೆ ಕುಕ್ಕರ್ಸ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಏರ್ ಬಬಲ್ಸ್ ಏನಾದರೂ ಇದ್ರೆ ಹೋಗ್ಬಿಡ್ತಾವ್ರಿ. ಸ್ವಲ್ಪ ಕೇಕು ಅಲಂಕಾರ ಮಾಡ್ಕೊಳಂಬರ್ರಿ. ನಾನು ಬಾದಾಮಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಡ್ರೈ ಫ್ರೂಟ್ಸ್ ಒಳಗೆ ನಿಮಗೆ ಯಾವ್ದು ಇಷ್ಟ ಆಗ್ತದೆ ನೋಡ್ರಿ, ಅದನ್ನೇ ಹಾಕೋರಿ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದ್ರೊಳಗೆ ಬರ್ನಲ್ಲಿ ಇಟ್ಕೊಂಡಿದ್ದೆ ರೀ. ಈ ಥರ ಇಟ್ಕೊಂಡು ಹತ್ತು ನಿಮಿಷ ಹಾಗೆ ಬಿಡ್ಬೇಕ್ರಿ. ಹತ್ತು ನಿಮಿಷ ಆದ್ಮೇಲೆ ಕೇಕ್ ಮಾಡೋಕ್ಕಂತ ಪಾತ್ರೆ ರೆಡಿ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನು ಇದ್ರೊಳಗಿಟ್ಟು ಮ್ಯಾಲೆ ಮುಚ್ಚಿಬಿಡ್ಬೇಕ್ರಿ. ಸಣ್ಣ ಪಾತ್ರೆ ಮೇಲೆ ಒಂದು ಮುಚ್ಚಿ ದೊಡ್ಡ ಪಾತ್ರೆಯನ್ನು ಕ್ಲೋಸ್ ಮಾಡಿಬಿಡ್ಬೇಕ್ರಿ. ಈ ಥರ ಅರ್ಧ ಗಂಟೆ ಬಿಡ್ಬೇಕ್ರಿ. ಅರ್ಧ ಗಂಟೆ ಆದಮೇಲೆ ನಾ ತೋರ್ಸ್ಲಕತ್ತೀನಿ ನೋಡ್ರಿ, ಕೇಕು ರೆಡಿ ಆಗ್ಯದ. ಈ ಥರ ಆಗ್ಯದ ನೋಡ್ರಿ ಕೇಕು. ಕೇಕು ಬೆಂದದೋ ಇಲ್ಲೋ ಅಂತ ನೋಡೋಕೆ ನಾ ಇಲ್ಲಿ ಒಂದು ಕಡ್ಡಿ ಚುಚ್ಚಿ ನೋಡ್ಲತ್ತೀನಿ ರೀ. ಈ ಥರ ಕ್ಲೀನಾಗಿ ಬಂದ್ರೆ ಕೇಕು ಬೆಂದಿರ್ತದ್ರಿ. ನೋಡ್ಬೋದು ನೀವು ಎಷ್ಟು ಸ್ಮೂತಾಗಿ ಆಗ್ಯದ ಕೇಕ. ಇದು ತಣ್ಣಗಾಗೋವರೆಗೂ ಇಷ್ಟೇ ಬಿಡ್ಬೇಕ್ರಿ. ನಾನಿಲ್ಲಿ ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡೀನಿ ರೀ. ಚಿಕ್ಕ ಮಕ್ಕಳೆಲ್ಲ ಇಷ್ಟಪಡ್ತಾರ ಅಂಥೇಳಿ ಮೇಲೆ ಅಲಂಕಾರ ಮಾಡಬೇಕು ಅಂತ ತೊಗೊಂಡಿದ್ದೀನಿ. ಈ ಥರ ಒಂದು ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಅದ್ರ ಮೇಲೆ ಚಾಕ್ಲೇಟ್ ಇಡ್ಬೇಕ್ರಿ. ಅದು ಕರಗತನ ಈ ಥರ ಕೇಕ್ ಎಲ್ಲ ಈಗ ತಣ್ಣಗಾಗ್ಯದ್ರಿ. ಎಜ್ಜಸ್ ಎಲ್ಲ ಬಿಡಿಸ್ಕೊಂಡು ಈ ತಟ್ಟೆ ಒಳಗೆ ಹಾಕೊಳಕತ್ತೀನಿ ನೋಡ್ರಿ ನಾನು. ಈ ಥರ ಮ್ಯಾಲೆಲ್ಲ ಬಡ್ಕೋಬೇಕ್ರಿ. ಹಿಂಗೆ ಮಾಡೋದ್ರಿಂದ ಕೇಕು ಕ್ಲೀನಾಗಿ ಬರ್ತದ್ರಿ. ನೋಡ್ರಿ, ಈ ಥರ ಆಗ್ಯದ ನಮ್ಮ ಕೇಕು, ಎಷ್ಟು ಚಂದ ಆಗ್ಯದ. ಇದನ್ನು ಉಲ್ಟಾ ಹಾಕಿ ಈ ಥರ ಎಲ್ಲ ಬಂದದಲ್ರಿ, ಇದನ್ನು ಕಟ್ ಮಾಡಿಕೊಂಡು ತೆಗಿಬೇಕ್ರಿ. ನೋಡ್ರಿ, ನಾ ಇಲ್ಲಿ ಕಟ್ ಮಾಡ್ಕೊಂಡು ತೆಗಿಲಿತ್ತೀನಿ. ನನ್ನ ಪಾತ್ರೆ ಸಣ್ಣದಾಗಿತ್ತು, ಹಾಗಾಗಿ ಈ ಥರ ಆಗ್ಯದ. ನೀವು ದೊಡ್ಡ ಪಾತ್ರೆ ಇಟ್ಕೋರಿ, ಕಟ್ ಮಾಡೋ ಅವಶ್ಯ ಇರಲ್ಲ. ನೋಡ್ರಿ, ಈ ಥರ ಆಗ್ಯದ. ಇದಕ್ಕೆ ಈ ಚಾಕ್ಲೇಟು ಕರಗ್ಯದ್ರಿ. ಮೆಲ್ಟ್ ಆಗಿರೋ ಚಾಕ್ಲೇಟ್ನ ಇದ್ರ ಮೇಲೆ ಹಾಕೋಬೇಕ್ರಿ ಸರಿಯಾಗಿ. ಈ ಥರ ಮಾಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರ್ರಿ. ನೋಡ್ರಿ, ಫೈನಲ್ ಆಗಿ ನಮ್ಮ ಕೇಕು ಈ ಥರ ಆಗ್ಯದ. ಈ ಕೇಕ್ ಉಬ್ಬಿ ಬಂದಿರೋದ್ರಿಂದ ಮೊದಲು ಅಲಂಕಾರ ಮಾಡಿರೋ ಬಾದಾಮಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾ ಮತ್ತೆ ಬಾದಾಮಿ ಮತ್ತು ಒಣ ದ್ರಾಕ್ಷಿಯಿಂದ ಅಲಂಕಾರ ಮಾಡೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಬರ್ಡೇ ಸೆಲೆಬ್ರೇಟ್ ಮಾಡಂಬರ್ರಿ. Thank you for watching this video.